ಹ್ಮ್ ಅರಿಬಿ ಮತ್ತೆಲ್ಲ ಬಾರಿ ಗಿರಿ ಹಾಕೊಂಡಿನಿ, ಕಿಸ್ದಾಗ ಒಂದು ರೊಕ್ಕಿಲ್ಲ, ಏನ್ ಮಾಡೋದು? ಯಾರಿಗ್ ಬ್ಲೇಡ್ ಹಚ್ಲಿ? ಹಾ, ಅಲ್ಲೊಂದು ಅಂಗಡಿ ಐತಿ, ಅಲ್ಲಿ ಹೋಗೋಣ. ಯಾವ್ದಣ್ಣ ಎಲ್ರು ಹೊರಗೆ ಹೊಂಟೇನ?
ಹೋಗ್ಬೇಕು ಯಾಕ?
ಆಯ್ತು ಅಣ್ಣ, ಹೋಗ್ಬಾ, ನಾ ಗಲ್ಲೆ ಮ್ಯಾಗ ಕುಂದಿರ್ತೀನತ್ತ.
ಹೋಗೋ ಚೋದಿಕೆ ಹೋಗೋ, ನಾ ಹೋಗ್ಬೇಕತ್ತ ಇವ ಗಲ್ಲೆ ಮ್ಯಾಗ ಕುಂದಿರ್ತಾನ ಬಿಡ ನನ್ನ ನಡಿಕಿ.
ಏ ಅಣ್ಣ, ಕುಂದ್ರಬೇಡ ಅಂದ್ರೆ ಕುಂದ್ರದಿಲ್ಲ ಅಣ್ಣ, ಏನ ಚೋದಿಕೆ ಅನ್ಲೇಪ ನೀ?
ನಡೆ ನಡೆ, ಇಷ್ಟ ಬಿಡ್ತೀನಿ ನಿನ್ನ.
ಹೆಂಗದಿನತ್ತೆ ಗೊತ್ತೈತೆ ನಿನಗೆ? ಇಲ್ಲಿ ವರ್ಕೌಟ್ ಆಗ್ಲಿಲ್ಲ, ಬೇರೆ ಕಡೆ ಹೋಗೋಣ. ಅಣ್ಣ, ಎಲ್ರು ಹೊರಗೆ ಹೊಂಟೇನು?
ಸ್ವಲ್ಪ ಅರ್ಜೆಂಟ್ ಬಂದೈತೆ, ಹೋಗಿ ಬರ್ತೀನಿ, ಒಂದು ಐದು ನಿಮಿಷ ಕುಂದ್ರ ಬರ್ತೀನಿ.
ಆಯ್ತು.
ಗುರುತಿಲ್ಲ ಪರ್ಚಲ್ ಹೆಂಗ್ ಬಿಟ್ಟು ಹೋಗೋನು ಬಿಡು ಮರ, ಐದು ನಿಮಿಷ ನಡೀತಾ ಬಿಡು.
ಅಣ್ಣ ಅಣ್ಣ ಸ್ವಲ್ಪ ಅರ್ಜೆಂಟ್ ಇತ್ತು, ಎಂಟು ಬೈ ಹತ್ತು ಒಂದು ಮಂಟಪ ಹಿಡಿದೈತಿ ಬಾಣ ಹೋಮ ಬರ್ರಿ, ಜಲ್ದಿ ಹೋಗ್ ಬರ್ರಿ.
ಹನ್ನೆರಡು ಸಾವಿರ ರೂಪಾಯಿ ಆಗುದು ನೋಡ್ರಿ.
ಹನ್ನೆರಡು ಸಾವಿರ ಯಾಕೆ ಅಣ್ಣ? ಹನ್ನೆರಡು ಸಾವಿರ ನನಗೆ ಅರ್ಜೆಂಟ್ ಐತಿ, ಹೋಲ್ ಬಿಡು.
ಏ ಅಷ್ಟೇ ಹೋಗಪ್ಪ ನಮ್ ಕಡೆ.
ಹಾ ಕೊಡ್ತೀನಿ ಬರ್ರಿ, ಕೊಡ್ತೀನಿ ಬರ್ರಿ,
ಏ ಇಲ್ರಿ, ಕ್ಯಾಶ್ ಕೊಟ್ಟು ಹೋಗ್ಬೇಕೀಗ.
ಕೊಡ್ತೀನಿ ಬಾರ ಅಣ್ಣ.
ಏ ಇಲ್ಲ ಇಲ್ಲ, ಕ್ಯಾಶ್ ಕೊಡ್ಬೇಕೀಗ.
ಏ ತಗೋರೋ ಮಾರ್ರೆ, ತಗೋ ಬಾ, ಜಲ್ದಿ ಹೋಗ್ ಬಾ,
ಏ ನೀವು ನಡ್ರಿ, ಐದ್ ನಿಮಿಷ ಸಾಮಾನ್ ತೊಗೊಂಡ್ ಬರ್ತೇವೆ.
ಜಲ್ದಿ ಬರೋಕ್ ನೋಡ್ರಣ, ಜಲ್ದಿ ಬರ ಹೇಳಿರ್ತೀನಿ ನೋಡಿ.
ಹಾ, ಜಲ್ದಿ ಜಲ್ದಿ ಬರ್ತೇವೆ. ಏನ್ ದುಡ್ದಿಲ್ಲ ಗಿಡ್ದಿಲ್ಲ, ಮಸ್ತ್ ರೊಕ್ಕ ಸಿಕ್ಕು. ಇವತ್ತು ಆಫರ್ ಆಫರ್ ಐತಿ, ನಾಡಿ ನೋಡು ನೀವು.
ಹೋಗೇ ಬಿಟ್ಟನಲ್ಲ ಮರ, ಎಲ್ಲಿ ಹೋದ್?
ನೋಣ ಮಾಲಕ್ ಏನದ ನೋಣ, ರೊಕ್ಕ ಕೊಟ್ಟೋಗಿನಿ ಮಂಟಪ ಬಿಡು ಅಂತಿನ, ಮಂಟಪ ಇಲ್ಲ ಏನಿಲ್ಲ ರೊಕ್ಕ.
ನಾನೇ ಮೇಲಕ್ಕೋ.
ನೀ ಮಾಲಕ ಇನ್ನೊಬ್ಬ ಕೂತಿದ್ದಲ್ಲ ಹೋಮರ, ಅವ್ನ ಕೈ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟಿದ್ದಲ್ಲ ರೊಕ್ಕ ತಗೊಂಡು ಇಬ್ರು ನಾಟಕ ಮಾಡತ್ತೀರ, ಕೊಡು ಸೀದಾ ರೊಕ್ಕ ಕೊಡು.
ಏ ನಂಗೆ ಗೊತ್ತಿಲ್ಲ. ಏ ಯಾರಿಗೆ ಕೊಟ್ಟಿಲ್ಲ ರೊಕ್ಕ? ನೀ ರೊಕ್ಕ ಯಾರಿಗೆ ಕೊಟ್ಟಿನಿ?
ಏ ಇವನು ಕೊಟ್ಟಿಲ್ಲ ಹೋಮಾರಿ ನಿಮ್ಮ ಮಾಲಕಿಗೆ.
ಏ ನಡ್ರಿ
ಏ ರೊಕ್ಕ ತಗೊಂಡು ನಮಗೂ ನಾಟಕ ಮಾಡ್ತಾ ಹೋಗ್ ಬರ್ಲಿ, ಭಾಳ ಟೈಮ್ ಐತ್ ಬಾ ನಮ್ದು. ಹೋಯ್ಕೋತ ಹೋಗ್ಲಿ.
ಯಾಕೋ ಅಂತ ಸುಮ್ಮ ಧರ್ಮದ ಕೊಡೋದು, ಇನ್ನು ಇನ್ನೊಮ್ಮೆ ಯಾರಿಗೆ ಅಂಗಡಿ ಕುಂದಿಸ್ಬಾರ್ದು ಅಪ್ಪೋ.
ನಾನು ಮದುವೆ ಮಾಡ್ಕೋಬೇಕಂತ ಮಾಡಿದೆ. ಮದುವೆ ಅರೇಂಜ್ಮೆಂಟ್ ಮಾಡಕ್ಕೆ ಎಲ್ಲ ಸಾಮಾನು ಬೇಕಲ್ಲ. ಹಾಂ, ಕರ್ನಾಟಕ ಮಂಟಪ ಸೌಂಡ್ ಸಿಸ್ಟಮ್. ಹಾಂ, ಬುಕ್ ಮಾಡೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ ತೋ ಕುರ್ಚಿ ತಕೊಂಡ್ರಪ್ಪ.
ಹಾಂ ಹಾಂ, ಕೊಡ್ತು ಕೊಡ್ತೇವೆ. ಅದು ನನ್ನ ಮ್ಯಾರೇಜ್ ಐತ್ರಿ.
ಹಾಂ
ಮತ್ತ ಒಂದು ಮೂವತ್ತು ಬೈ ನಲ್ವತ್ತು ಮಂಟಪ ಹೊಡಿಬೇಕ್ರಿ. ಮತ್ತ ಸ್ಟೇಜ್ ತುಂಬಾ ಡೆಕೋರೇಷನ್ ಮಾಡ್ಬೇಕ್ರಿ.
ಹಾಂ
ಮತ್ ಅಡಿಗೆ ಐತಲ್ರಿ, ಸಾವಿರ ಮಂದಿ ಅಡಿಗೆ ಮಾಡ್ಬೇಕ್ರಿ. ಮತ್ ನೀಡೋರು ನೀವೇ ಕಳ್ಸ್ಬೇಕ್ರಿ. ಚಂದಾಗ ಫಸ್ಟ್ ಕ್ಲಾಸ್ ಆಗ್ಬೇಕ್ರಿ ಮ್ಯಾರೇಜ, ಮಸ್ತ್ ಆಗ್ಬೇಕು ಒಟ್ಟ. ಎಷ್ಟ್ ಖರ್ಚಾಕತ್ ಹೇಳ್ರಿ.
ಎಲ್ಲ ಭಾರಿ ಅಷ್ಟೇ, ಒಂದು ಐವತ್ತು ಸಾವಿರ ಆಯ್ತು ನೋಡು.
ಹಾ, ಏ ನೋಡ್ರಿ, ನಾ ಐವತ್ತು ಸಾವಿರ ಭಾಳ ಆಗ್ತದ, ಒಂದ್ ಇಪ್ಪತ್ತೈದು ಸಾವಿರ ತಗೋರಿ.
ಬೈ ಸ್ಟೇಜ್ ನಾವು ಹೊಡಿಬೇಕು, ಡೆಕೋರೇಷನ್ ನಾವು ಮಾಡಬೇಕು, ಅಡ್ಗೆ ಸಾಮಾನು ನಾವು ಕೊಡ್ಬೇಕು, ಮತ್ತು ಅಡ್ಗೆ ನೀಡೋರ್ಗು ನಾವು ತಂದು ಕೊಡ್ಬೇಕು. ಮತ್ತು ಕಮ್ಮಿ ಹಾಕೋದು ಇಟ್ಟೆ ಇಟ್ಟು ಇಟ್ಟು ಮಾಡಿದ್ರು.
ಐವತ್ತು ಭಾಳ ಹಾಕದ್ರಿ, ಮೂವತ್ತು ಸಾವಿರ ಕೊಡ್ತೀನಿ ತೊಗೊಬಿಡ್ರಿ, ಮುಗಿಸ್ಬಿಡ್ರಿ.
ಆಯ್ತು ಬಿಡು.
ಹ್ಮ್ ಡೇಟ್ ಎಟ್ಟಿರಿ ನೀವು?
ಯಾವ ಮ್ಯಾರೇಜ? ಇವತ್ತು ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಐತಲ್ರಿ. ಹಾ, ಒಂದು ಒಂದು ಎರಡ್ ಸಾವಿರದ ಮೂವತ್ತೈದಕ್ಕೆ ಐತಿ ನೋಡ್ರಿ ಮ್ಯಾರೇಜ್.
ಇಲ್ಲ ಮಬ್ಬರ್ಸಿ ಮಗ, ಇನ್ನ ಹನ್ನೊಂದು ವರ್ಷ ಐತಿ ಏನೋ, ಈಗ ಬುಕ್ ಮಾಡಕ್ ಬಂದೆ. ನಡಿ.
ಅಲ್ರಿ ಅಲ್ರಿ.
ಬುಕ್
ಏ
ಅಲ್ರೋ ಹಿಂಗೆ
ಏನು ಹುಚ್ಚ ನನ್ನ ಮಗ ಅವನು ಮರೆ, ನೋನು ಯಾವಾಗ ಎತ್ಲಾಕನ ಈಗ ಹೇಳಕ್ ಬಂದಾನ. ಅಲ್ಲೋ, ಲಗ್ನ ಎರಡ್ ಸಾವಿರದ ಮೂವತ್ತೈದು ಎಕರೆ ಇರ್ಲಿ, ಎರಡ್ ಸಾವಿರದ ನಲವತ್ತು ಎಕರೆ ಇರ್ಲಿ, ರೊಕ್ಕ ಇಸ್ಕೊಂಡ್ ಕಳ್ಸಕ್ ನನಗೇನಾಕಿತ್ತು? ಏ ಬಾರೋ,
ಹೋಗೋ ಬರ, ಬುಕ್ ಮಾಡಕ್ ಬಂದ್ರ ಬೈದ್ ಕಳಿಸ್ತೀನಿ ಅವನು ಐದು ಕೇಸಿ ನಡ ಬರ, ನನ್ನ ಜೀವನದ ಮದ್ವೆನೇ ಆಗಂಗಿಲ್ಲ. ಹೋಗ.
ಏ ಇಲ್ಲಿ ಬಾರೋ, ಏ ಬಾಬಾ. ಛೇ, ನನ್ನ ಬಿಸ್ನೆಸ್ ನಾನೇ ಹಾಳು ಮಾಡ್ಕೊಂಡಲ್ಲ ಮಾರ.
ಏನ್ ಲೇ ಮುಂಜಾನೆ ಮುಂಜಾನೆ ಎಣ್ಣೆ ಹೊಡಿಯಾಕತ್ತಿಲ್ಲ?
ಏ ಲೋ, ಇದು ನಮ್ಮ ಮುತ್ಯಂದು.
ಏ ತಮ್ಮ, ಮುತ್ತಂದು ಅಪ್ಪಂದು.
ಏ ನಮ್ಮ ಮುತ್ಯಂದು. ಏ ಏ ದೋಸ್ತ,
ಏನ್ ಲೇ ಉಪ್ಪು ಪೈತಲ್ಲ, ಏನಿದು?
ಏ ದೋಸ್ತ, ಇದು ನಮ್ಮ ಮುತ್ಯಂದು ಇವ್ರಿಗೆ ಟೆಸ್ಟಿಗೆ ತೊಗೊಂಡಿದ್ದೆ ನಾನು.
ಅಡಿಗೆ ಮಾಡಿ ಮೊದ್ಲು ಹೇಳ್ಬೇಕಿಲ್ಲ.
ಆನಂದ್ ಬೈ, ಆನಂದ್ ಬೈ, ಗಾಡಿ ಹೊಡಿ ಬೈ.
ಹಾ ಏ ಬಿಡು ಹೋಗ್ಬರ, ತಂಡೆ ಸಹಾಯ ಆಗತ್ತೀನಿ ಗಾಡಿ ಅವತ್ತು ಅಲ್ಲಪ್ಪ.
ಆನಂದ್ ಬೈ, ನೈಂಟಿ ದಾರು ಹೇಳ್ತೀನಿ.
ಹೌದಾ? ನಾವು ನೈಂಟಿ ಹೊಡೆದಾರಿ ಕೊಡ್ತೀರಂದ್ರಿ. ಚೈತಮ್ಮ ಹಬ್ಬ ಹೌದಾ?
ಕುಡುಕರ ಕಷ್ಟಗಳು ನೂರ ಹನ್ನೊಂದು ತಗಳಿ ಅದರ ಜೊತೆ.
ಅಣ್ಣ
ಅಣ್ಣ ಊಟ ಮಾಡಿ ಮೂರ್ ದಿನ ಆಯ್ತಣ್ಣ, ಏನಿದ್ರ ಕೊಡ್ಣ. ಅಣ್ಣ.
ಅಯ್ಯಪ್ಪೋ, ಇರುದೇ ರೊಕ್ಕ ಕ್ವಾರ್ಟರ್ ಹೊಡ್ಯಾಕ ಐತಿ, ಅದ್ರಿಗೆ ಬೇಡತನ ಇಲ್ಲ ಒಂದು ನೈಂಟಿ ಹೊಡಿ ನೀನು ಕೊಡೋಣ. ಹ್ಞೂ ಹಿಡಿ, ಹೊಟ್ಟೆ ಊಟ ಮಾಡ.
ಹಾಂ.
ಅಣ್ಣ ಒಂದು ನೈಂಟಿ ಓಡ್ ಮಂಗ್ ಕೊಡೋಣ. ಅಣ್ಣ ಒಂದು ಕ್ವಾರ್ಟರ್ ಕೊಡೋಣ. ಅಣ್ಣ ಯಾರ್ದ್ರ ಅಂಗಡ್ಯಾಗ? ಅಣ್ಣ ಎಲ್ಲಿದೆ ಅಣ್ಣ? ಹಾಂ ಏ ಮಾರ, ಜಲ್ದಿ ಬರೋದಿಲ್ಲ ಬಿಡೋದಿಲ್ಲ ನೀನು. ಬಾ ಒಂದು ಜಲ್ದಿ. ಅಣ್ಣ ಬಾರ್ ಅಣ್ಣ, ಎಲ್ಲದಿ? ಏ ಏ ಬಾರ್ ಅಣ್ಣ, ಏನ್ ನೀ ಅಂಗಡಿ ಹಿಂಗ ಖಾಲಿ ಬಿಟ್ಟು ಹೋದ್ರೆ ಹ್ಯಾಂಗ ಅಣ್ಣ ನೀ? ಏನ್ ಅಣ್ಣ ನೀ ಹಿಂಗ ಅಂಗಡಿ ಕೊಲ್ಲ ಬಿಟ್ಟು ಹೋದ್ರೆ ಹ್ಯಾಂಗ ಅಣ್ಣ?
ಯಾವಾಗ ಚುರುಮುರ್ ತರ್ಲಾಕ್ ಹೋಗಿದ್ದಪ್ಪ.
ಹಾಂ ಪಾಕಿಲ ಸಕ್ಕರೆ ಕೊಡೋಣ.
ಪಾವ್ ಸಕ್ರೆ ಕೊಳ್ಳಿ. ಹಾ ಸಕ್ರೆ.
ಹಾಂ ಅಲ್ಲೋಣ, ಈ ಅಂಗಡಿ ಖಾಲಿ ಬಿಟ್ಟು ಹೋಗಿ ಯಾರು ತುಡು ಮಾಡಂಗಿಲ್ಲ.
ನಾಯಿಲ್ ಖಾಲಿ ಬಿಟ್ಟೋಗಿನ ಅಲ್ಲೋಡಲ್ಲಿ.
ಅಣ್ಣ ಎಷ್ಟಾಯ್ತಣ್ಣ?
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ಅಣ್ಣ. ಏನ ತಗೋಣ, ಒಂದು ಸೋನಾ ಪಪಡಿ ತಿಂದಿ ಅಣ್ಣ, ಹಂಗೆ ಮೂವತ್ತು ಚಾಕ್ಲೇಟ ಮತ್ತೆ ಈ ಎರಡು ಕುರ್ಕುರೆ ತಗೊಂಡಿದ್ದೆ ಅಣ್ಣ, ಅದ್ರ ರೊಕ್ಕ ತಗೋಣ.
ಕೊಡ್ತಿದ್ದಲ್ಲ.
ಇಲ್ಲಿ ತಗೋಣ. ಅಯ್ಯ ಬಿಸ್ನೆಸ್ದಾಗ ಒಟ್ಟ ರೊಕ್ಕ ಇಟ್ಕೋಬಾರ್ದು, ನಾನು ನಿನ್ನ ನಡಬರ್ಕ ರೊಕ್ಕದ ವ್ಯವಹಾರನೇ ಇರ್ಬಾರ್ದು ಅಣ್ಣ. ತಗೋಣ ರೊಕ್ಕ ತಗೋಣ.
ಇದು ಆನಂದ ಬಿ, ನಿನ್ಗೆ ಯಾರು ಸಿ ಸಿ ಕ್ಯಾಮ್ರಾ ಕಲೆಕ್ಷನ್ ಕೊಡೋರು ಇದ್ರೆ ಹೇಳಲ್ಲ ಜರ, ಅದು ಕಲೆಕ್ಷನ್ ಹೊಡಿಬೇಕಾಗ್ಯದ.
ಹಾ ಸಿ ಸಿ ಕ್ಯಾಮ್ರಾ ಕನೆಕ್ಷನ್ ಕೊಟ್ಟಿಲ್ಲ
ಏ ಅಪ್ಪಿ, ಒಂದ್ ಜರ ಅಲ್ಲಿ ಊರಂತನ ಬರ್ತೇನೆ ಅಪ್ಪ. ಹತ್ರ ಸಿದ್ದಪ್ಪನ ಮಗ ಅಲ್ಲಪ್ಪ ನೀ?
ಹೌದ್ ಹೌದ್ರಿ.
ಬೆಂಗಳೂರಿನಾಗ ಏನ್ ಕೆಲಸ ಮಾಡ್ತೀಯಪ್ಪಿ?
ಅಣ್ಣ. ಅಣ್ಣ ಇದು ಬಂಗಾರ ಐತೆ ನೋಡಣ್ಣ. ಇದಾ ಅಣ್ಣ? ಹೌದಿಲ್ಲ, ಇದು ಬಂಗಾರ ಐತಿ. ಎಲ್ಲಿ ತೊಗೊಂಬಂದಿನ?
ನಿಮ್ಮ ಮನ್ಯಾಗ ತುಡು ಮಾಡ್ಕೊಂಡ್ ಬಂದೀನಿ ಅಣ್ಣ.
ಆರಾಮ್ಲ?
ಆರಾಮ್ ದೋಸ್ತ.
ನಿಮ್ ದೋಸ್ತ ಹೊಸ ಗಾಡಿ ತೊಗೊಳತಾನ.
ಯಾಕಲರು?
ಕರಿದು.
ಯಾವ್ದು?
ಕರಿದ್ ಕರಿದು.
ಯಾವ್ದು?
ಕರಿದ್ ಕರಿದು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.